ಮಲೆನಾಡಿನ ಮಳೆಗಾಲ ಕ್ಷೀಣಿಸ್ತಾ ಬಂದಂತೂ ಮಲೆನಾಡಿನ ಛತ್ರಿಗಳು ಕೂಡ ತನ್ನ ಗುಣಮಟ್ಟವನ್ನು ಕಡಿಮೆ ಮಾಡ್ತಾ ಬಂತು. ಇಲ್ಲಿ ನೋಡಿ, ನಮ್ಮ ಆರಿದ್ರ ಮಳೆಯಲ್ಲಿ ಒಂದು ಛತ್ರಿ ಹೋಯ್ತು. ಪುನರ್ವಸು ಮಳೆಗೆ ಇದು 350 ರೂಪಾಯಿ ಕೊಟ್ಟು ತಂದೆ. ದಿನ ಒಂದು ಗಂಟೆ ವಾಕಿಂಗ್ನಲ್ಲಿ ಉಪಯೋಗಿಸ್ತೀನಿ. ಈಗ ಪುಷ್ಯ ಮಳೆ ಶುರುನಲ್ಲೇ ಈ ಕೊಡೆ ಹೋಗಿದೆ. ಕಡ್ಡಿಗಳು ಮೊದಲಿನಂತೆ ಕಬ್ಬಿಣದ್ದಲ್ಲ, ಪ್ಲಾಸ್ಟಿಕ್ಕಿನ ಕಡ್ಡಿಗಳು. ಆಮೇಲೆ ಹಿಡಿ ಏನಿದೆ, ಮೊದಲೆಲ್ಲ ಬೆತ್ತದ ಬರ್ತಿತ್ತು ನಾವು ಬಾಲ್ಯದಲ್ಲಿ. ನಂತರ ಈಗ ಕೆಲವು ಕಬ್ಬಿಣದ ಸಣ್ಣ ಪೈಪಿನಂಥದ್ದು, ಕೈಯಲ್ಲಿ ಮುರಿಬೋದು. ಬಟ್ಟೆಗಳು ಕಾಟನ್ ಬಟ್ಟೆಗಳು ಹಾಕೋ ಕಾಲ ಇಲ್ಲ, ಅವಾಗ ಛತ್ರಿ ಒಣಗಿಸ್ಬೇಕಾಗಿತ್ತು. ಈಗ ಛತ್ರಿ ಕುಡುಕಿದ್ರೆ ಸಾಕು, ಆ ನೀರು ಹೋಗುತ್ತೆ. ನೀರು ನಿಲ್ಲದೆ ಇರುವಂಥದ್ದು, ನೀರು ಹೀರದೇ ಇರುವಂಥದ್ದು ನೈಲಾನ್ ಬಟ್ಟೆಗಳು ಹಾಕ್ತಾರೆ. ಆದರೆ ಭಾರಿ ಮಳೆಗೆ ಆ ನೀರು ತಡೆಯಲ್ಲ. ಆದರೆ ಬಣ್ಣ ಮಾತ್ರ ಬಣ್ಣ ಬಣ್ಣದ ಛತ್ರಿಗಳು ಮಾರುಕಟ್ಟೆನಲ್ಲಿದೆ, ನೋಡಲಿಕ್ಕೆ ಸುಂದರ. ಇದರಲ್ಲಿ ಫೋಲ್ಡಿಂಗ್ ಬರುತ್ತೆ, ಎರಡು ಸಿಂಗಲ್ ಫೋಲ್ಡು, ಡಬಲ್ ಫೋಲ್ಡು ಎಲ್ಲ. ಆದರೆ ಛತ್ರಿಗಳು ಕಂಪನಿಗಳು ಮಲೆನಾಡಿನ ಮಳೆಗಳನ್ನು ತಪ್ಪಾಗಿ ಅಂದಾಜಿಸಿದೆ. ಹಾಗಾಗಿ ಗುಣಮಟ್ಟಗಳು ಕಡಿಮೆ ಆಗ್ತಾ ಹೋಯಿತು. ಉತ್ಪಾದನಾ ವೆಚ್ಚ ಕಡಿಮೆ ಮಾಡಬೇಕಾಗಿದ್ದು ಕೂಡ ಅನಿವಾರ್ಯ. ಈಗ ಈ ವರ್ಷದ ಮಳೆ ನೋಡಿದರೆ ನಮಗಿಂಥ ಛತ್ರಿಗಳು ಕೆಲಸ ಮಾಡಲ್ಲ. ಮಲೆನಾಡಿಗೆ ನಮಗೆ ಪೂರ್ತಿ ಕನಿಷ್ಠ ವರ್ಷಗಟ್ಟಲೆ ಬಾಳಿಕೆ ಬರೋದು ಬೇಡ. ಈ ಮಳೆ ನಕ್ಷತ್ರಗಳ ಪ್ರಕಾರ ಮೇಯಿಂದ ಆಗಸ್ಟ್ ಸೆಪ್ಟೆಂಬರ್ ತನಕ ಬಾಳಿಕೆ ಬರುವಂಥ ಛತ್ರಿಗಳು ನಮಗೆ ಅನಿವಾರ್ಯ ಇದೆ.